Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ. ಬರೀ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಯಾರ್ಯಾರೆಲ್ಲ ಹೊಸ್ದಾಗಿದ್ದೀರಿ ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿ, ಬೆಳಗ್ಗೆ ನಾಲ್ಕು ಗಂಟೆ ಆಗಿದ್ರಿ. ನಮ್ಮ ಮೋಶಿನೂ ಕೆಲ್ಸಿಗೆ ಹೋಗ್ಯ, ಇದಕ್ಕೆ ಹೋಗ್ಯಾರ, ಕೆಲಸ ಮೇಲೆ ಬಂದಾರ ಅಂತ ಹೇಳಿದ್ನಲ್ಲ ರೀ ಅವರು. ಅವರು ನಾಲ್ಕು ಗಂಟೆಗೆ ಎದ್ದು ಹೋಗ್ಯಾರಿ. ನೋಡಿ, ನಾನು ನಾಲ್ಕು ಗಂಟೆಗೆ ಎದ್ದೀನಿ. ಯಾರು ಕಾಣಿಸಲ್ಲ, ಪೂರ ಫುಲ್ ಎಲ್ಲ ಕತ್ಲದ ರೀ. ನಾಲ್ಕು ಗಂಟೆಗೆ ಎದ್ದು ಕಸ ಗಿಸ ಹೊಡೆದು ರಂಗೋಲಿ ಹಾಕ್ಲಿಕತ್ತೀನಿ ರೀ. ಇವತ್ತು ಏನಂತಂದ್ರೆ ಒಂದು ಪೂಜೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೀನಿ ರೀ. ಒಂದಿಷ್ಟು ಕೆಲ್ಸಗಳು ಆಗವ ರೀ. ಆ ಕೆಲ್ಸಗಳು ಸಕ್ಸಸ್ ಕೊಡಲಿ, ನನಗೆಲ್ಲ ಒಳ್ಳೇದಾಗಲಿ ಅಂಥೇಳಿ ಇವತ್ತೊಂದು ಪೂಜೆನ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಇಲ್ಲೆಲ್ಲ ಕತ್ಲದ. ನಾಯಿ ನೋಡ್ರಿ ಹಂಗೆ ಓಡಾಡ್ತದೆ ಫ್ರೆಂಡ್ಸ. ಫುಲ್ಲ ನಾಲ್ಕು ಗಂಟೆಗೆ ಯಾರೂ ಇರಲ್ಲ ರೀ, ಆಜು ಬಾಜುಕ್ಕೆ ಯಾರೂ ಇರಲ್ಲ ರೀ. ನಾನೇ ರೀ ಜಲ್ದಿ ಎದ್ದು ಪೂಜೆ ಗೀಜೆ ಮಾಡೋದಿಲ್ಲಿ. ಎಲ್ಲರೂ ಏಳು ಗಂಟೆಗೆ ಹಂಗೆ ಏಳ್ತಾರೆ ಎಲ್ಲರೂ. ನಾನೇ ಜರ ನಾಲ್ಕಕ್ಕೆ ಐದಕ್ಕೆ ಏಳ್ತೀನಿ ರೀ. ಇವತ್ತು ಮತ್ತೆ ಪೂರ ಜಲ್ದಿ ಎದ್ದೀನಿ ರೀ ಇವತ್ತು. ಎದ್ದು ಇವತ್ತೆಲ್ಲ ಮಾಡ್ಲಕತ್ತೀನಿ ನೋಡಿರಿ ಫ್ರೆಂಡ್ಸ. ನೋಡಮ್ಮ ಇವತ್ತು ಏನೇನು ಯಾವ ಯಾವ ಪೂಜೆ ಮಾಡ್ತೀನಂತ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ. ನಾನು ಅಂದ್ಕೊಂಡಿದ್ದ ಕೆಲಸ ಆಗಲಿ ಅಂತ ನೀವು ಹಾರೈಸ್ರಿ ಫ್ರೆಂಡ್ಸ. ನಂದು ಕೆಲಸಗಳು ಆಗವ, ಆ ಕೆಲಸ ಸಲಿಂದ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡೀನಿ ರೀ. ನಿಮ್ಮದು ಹಾಗೆ ಆಶೀರ್ವಾದ ಇಲ್ರಿ ಫ್ರೆಂಡ್ಸ. ರಂಗೋಲಿ ನೋಡ್ರಿ ಹೊಡೆ ಸೊಡ ಹಾಕ್ಲಿಕತ್ತೀನಿ. ಥಂಡಿನೂ ಹಾಗೆ ಬಿಟ್ಟಿತ್ತು. ಆಯಿತು, ಕತ್ಲು ಪೂರಾ ಕತ್ಲು ಇತ್ತಲ್ಲ ರೀ ಆ ಕಡೆ ಈ ಕಡೆ, ಹಾಗಾಗಿ ಹೊಡೆ ಸೊಡ ಹೊಡೆ ಸೊಡ ಹಾಕಿ ಮನ್ಯಾಗ ಹೊಂಟೀನಿ ರೀ ಫ್ರೆಂಡ್ಸ. ಫ್ರೆಂಡ್ಸ್, ಮೈ ತೊಗೊಂಡ್ರಿ ಇಲ್ಲಿ ಗರ್ಗಟ್ಟಿ ಇಟ್ಟೀನಿ ರೀ. ಯಾಕಂದ್ರೆ ಹುಡುಗರು ಹೊಸ ಹೊತ್ತು ನಂಗೆ ಕೆಲ್ಸಿಗೆ ಹೋದಿರ್ತಲ್ಲ ರೀ. ಇವ್ರೇನೋ ಮಕ್ಕೊಂಡಾರ ನೋಡಿರಿ. ಪಾಲಕ ಚುಕ್ಕ ಅದು ಹಾಕಿ ಗರಗಟ್ಟಿ ಹಚ್ಕಟ್ಟೀನಿ ರೀ. ಅಂದ್ರೆ ಪೂಜೆ ಆಗತ್ತನ ಅದಿಷ್ಟು ಕುಕ್ಕರ್ ಎಲ್ಲ ಚಿಟ್ಟಿ ಹೊಡಿತಲ್ಲ ರೀ, ಕುದ್ಕೋತ ಎಲ್ಲ ಚಂದ ತಿಳ್ಕೆ ಇಟ್ಟೀನಿ ರೀ. ಇವಾಗಂತರ ನಾನು ದೇವ್ರ ಪೂಜೆ ಮಾಡ್ಬೇಕು ರೀ ಫ್ರೆಂಡ್ಸ. ಫ್ರೆಂಡ್ಸ್ ನೋಡಿರಿ, ನಮ್ದು ಇವತ್ತು ರಾಯರ ಪೂಜೆನ ಸ್ಟಾರ್ಟ್ ಮಾಡೀನಿ ರೀ. ಶ್ರೀ ರಾಘವೇಂದ್ರಯದು ಪೂಜೆನ ಬೆಳಗ್ಗೆ ಎದ್ದು ಜಲ್ದಿ ಎದ್ದು ಪೂಜೆ ಗೀಜೆ ಮಾಡೀನಿ ರೀ ಫ್ರೆಂಡ್ಸ. ನಸ್ಕಿನ ನಾಲ್ಕಕ್ಕೆ ಎದ್ದಿದ್ನಲ್ಲ ರೀ. ದೇವರೆಲ್ಲ ಒಳ್ಳೇದು ಮಾಡಲಿ ನಮ್ಗೆ ಅಂತ ಹೇಳಕ್ಕೆ ಇವತ್ತು ಪೂಜೆನ ಸ್ಟಾರ್ಟ್ ಮಾಡೀನಿ ರೀ. ಹಿಂಗೆ ಒಬ್ರು ಅಕ್ಕಾಗ ಕೇಳಿದ್ದಲ್ಲ ರೀ, ಸವಿತಾ ಅಕ್ಕ ಅವ್ರು ಹೇಳಿದ್ರು ಪೂಜೆ ಮಾಡಂತೇಳಿ ಒಳ್ಳೇದಾಗ್ತಂತ. ನೋಡ ಮಾಡಿದ್ರೆ ಅಂತ ಹೇಳಕ್ಕೆ ನಾನು ಮಾಡತ್ತೀನಿ ರೀ. ಬಟ್ ಒಳ್ಳೇದು ಮಾಡ್ತಾನೆ ಅನ್ನೋ ನಂಬಿಕೆದಿಂದ ನಾನು ಮಾಡಕತ್ತೀನಿ ರೀ. ಅಯ್ಯಪ್ಪ ಸ್ವಾಮಿ ಪೂಜೆ ಅಂತೂ ನಾವು ಕಂಟಿನ್ಯೂ ದಿನ ದಿನಕ್ಕೆ ಎರಡು ಟೈಮ್ ಮನ್ಯಾಗಂತೂ ಮಾಡೇ ಮಾಡ್ತಿದ್ದೇವೆ ರೀ. ನಮ್ಮದು ಏನೂ ಇಲ್ಲದೆ ಇರೋ ಪರಿಸ್ಥಿತಿ ಒಳಗೆ ಎಲ್ಲ ಕೊಟ್ಟಾನ್ರಿ ನಮ್ಗೆ ಅಯ್ಯಪ್ಪ ಸ್ವಾಮಿ. ಎಲ್ಲ ಅವರೇ ನಮ್ಗೆ ಅಯ್ಯಪ್ಪ ಸ್ವಾಮಿನೇ. ಏನೇ ಪರಿಸ್ಥಿತಿ ಬಂದರೂ ನಮ್ಗೆ ಅಯ್ಯಪ್ಪ ಸ್ವಾಮಿ ಕೈ ಹಿಡ್ದಾರಿ. ಯಾವುದೇ ದೇವ್ರಿಗಾದ್ರೂ ನಾವು ಅಯ್ಯಪ್ಪ ಸ್ವಾಮಿ ರೂಪ ಒಳಗೆ ನಾವು ಎಲ್ಲ ದೇವ್ರಿಗೆ ನೋಡ್ತೀವಿ ರೀ ಫ್ರೆಂಡ್ಸ್. ಅಂದ್ರೆ ನಮ್ಮ ಮನೆ ದೇವ್ರ ಯಾವ್ಯಾವ ಮನೆ ದೇವ್ರು ಅವ ನೋಡಿರಿ. ತಿಂತಿಣಿ ಮೌನೇಶ್ವರ, ಇರ್ಬ ದೇವ್ರ, ಕಾಳಮ್ಮ, ಇನ್ನು ಪ್ರತಿಯೊಂದು ದೇವ್ರಿಗೂ ಅಯ್ಯಪ್ಪ ಸ್ವಾಮಿ ರೂಪ ಒಳಗೆ ನಾವೆಲ್ಲರಿಗೂ ಕಂಡ್ಕೊಂಡೀವಿ ರೀ ಫ್ರೆಂಡ್ಸ. ಭಾಳ ಚಲೋ ಆಗ್ಯದ. ಹಂಗೆ ರಾಯರ ಪೂಜೆನೂ ಮಾಡ್ಬೇಕಂತ ಅನಿಸ್ತಿತ್ತು. ಅದಕ್ಕೆ ಎಲ್ಲ ದೇವ್ರಂದ್ರೆ ಎಲ್ಲ ಒಂದೇ ಅಲ್ರಿ ಫ್ರೆಂಡ್ಸ. ಶ್ರೀಕೃಷ್ಣ ಪರಮಾತ್ಮ ಒಬ್ಬನೇ ರೀ ಈ ಭೂಮಿಯ ದೇವ್ರು ಅಂತಂದ್ರೆ. ನಮ್ಗೆ ಕಷ್ಟ ಬಂದಾಗ ಯಾವ್ಯಾವ ದೇವರಿಂದ ನಮಗೆಲ್ಲ ಪರಿಹಾರ ಸಿಗ್ತದೆ, ಯಾವ್ಯಾವ ದೇವರಿಂದ ನಮಗೆಲ್ಲ ಆನಂದ ಆಗ್ತದೆ, ಒಳ್ಳೇದಾಗ್ತದೆ, ಆ ದೇವರಿಗೆಲ್ಲ ನಾವು ಮಾನಸ್ತಿರ್ತೀವಿ ರೀ ಫ್ರೆಂಡ್ಸ. ಭೂಮಿಯಾಗಿರೋ ದೇವರೆಲ್ಲ ಒಬ್ಬರೇ. ಬಟ್ ಭಾಳ ಒಳ್ಳೇದಾಗ್ಯದ ರೀ, ನಂಬಿಕೆ ಇಟ್ಟೀನಿ ರೀ ಒಳ್ಳೇದಾಗ್ತದೆ ಅಂಥೇಳಿ. ಅದೇ ಇದ್ರ ಮ್ಯಾಗ ಇವತ್ತು ಪೂಜೆ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ್. ಅದೇ ರೀತಿ ನಿಮ್ಮದು ಒಂದು ಹಾರೈಕೆ ಇರ್ಲಿಕ್ಕೆ ರೀ. ಬರ್ರಿ ಫ್ರೆಂಡ್ಸ್, ಇವಾಗ ನಾ ಬೆಳಗ್ಗೆ ಎದ್ದು ಪೂಜೆ ಮಾಡೋಷ್ಟ್ರಲ್ಲೆಲ್ಲ ಬೆಳಕು ಹರ್ದು ಬಿಟ್ಟಿತ್ತು ನೋಡಿರಿ ಫ್ರೆಂಡ್ಸ. ನಾ ನಾಲ್ಕೂವರೆಗೆ ಹಂಗೆ ಪೂಜೆ ಕೂತೀನಿ ರೀ. ಈಗ ಐದುವರೆ ಆಗ್ಲತ್ತದ ನೋಡ್ರಿ, ಎಲ್ಲ ಬೆಳಕು ಹರ್ದು ಬಿಟ್ಟದ. ಈ ಕಡೆ ಎಲ್ಲ ರಂಗೋಲಿ ಹೊಸ್ತು ಪೂಜೆ ಮಾಡೇನಿ ರೀ. ಮತ್ತು ದುಕಾನ್ ಪೂಜೆ ಮಾಡಿ ಊದ್ಬತ್ತಿ ಹಚ್ಚೀನಿ ರೀ. ಆರು ಗಂಟೆಗೆ ಓಪನಿಂಗ್ ಮಾಡಿ ನೋಡಿರಿ ದುಕಾನ. ಫ್ರೆಂಡ್ಸ್, ಇವಾಗ ಸಾಲಿಗೆ ಹೋಗ್ತಾ ನೋಡ್ರಿ. ರೇ ರವಿ, टाइम झाले, उठ, सहा वाजले, उठ.
हा.
दात का असा आंघोळ कर, शाळेला यायचे. ಕಾಲೇಜ್ಗೆ ಹೋಗ್ತಾನೆ ರೀ ಈಗ ಆರೂವರೆ ಗಂಟೆಗೆ. ಅದಕ್ಕೆ ಎಬ್ಸಕತ್ತೀನಿ, ಉಟ್ರೆ. मला पण कामाला जायचे. पाणी ठेवू?
मग हा.
गरम गरम पाणी पाहिजे का? थंड पाणी करत नाही का?
थंडी बघायला किती आहे.
<laughs> थांब, ठेवते. ಈ ಕಡೆ ಗರ್ಗಟ್ಟಿ ಕುದ್ದದ್ರಿ ಆಲ್ರೆಡಿ, ಅದು ಪಾಣಿ ಹೊಡಿಬೇಕು. ಇಲ್ಲಿ ಬೆಳ್ಳುಳ್ಳಿ ಸೋಸಿಟ್ಕೊಂಡಿನಿ. ಇಲ್ಲಿ ಬ್ಯಾಳೆ, ಚನಗಿ ಬ್ಯಾಳೆ ನಂತರ ಕೆಂಪು ಬ್ಯಾಳೆ ನೆನೆಸಿಟ್ಕೊಂಡಿನಿ. ಇಲ್ಲಿ ನೋಡಿ, ಚಾ ಕುದಿಕ್ಕೆ ಮಾರಾಯ ಬರ್ತಾರೆ ಈಗ ಚಾ ಕುಡ್ಲಿಕ್ಕೆ. ಅದಕ್ಕೆ ಚಾ ಕುದ್ಸಕತ್ತೀರಿ. ಚಾ ಕುಡ್ದು ಹೋಗ್ತಾನ ಸಾಲಿಗೆ. ಜಲ का नाही रे?
टावेल आहे.
टॉवेल पाहिजे?
हा, ते डोकं चांगलं थंडी.
आणली नाही? थांब, देते. टावल एकच होतं रे, तुमचं मामा घेऊन गेले. ते सगळं लहान आहे. मी तर टॉवेल यूज करत नाही.
टावेल नाही आहे.
<laughs> हे देऊ?
काय? काय?
वेल आहे.
द्या.
तू येताना आली नाही, आणली नाही.
मला काय माहित होतं? मला वाटलं तुमचं काय म्हणून.
त्याला लहान लहान येते, तिघी जण एक सेपरेट ठेवले टा टवाला. लहान लहान तुला कुठं येते ते? मोठं पाहिजे तुला. <laughs> ಅಯ್ಯೋ, ಅವರು ಸಣ್ಣ ಸಣ್ಣ ಟವಲ್ಗಳು ಯೂಸ್ ಮಾಡ್ತಾರೆ ಪಾರ್ಗಳಿಗೆ. ನಾ ಟವಲೇ ಹಾಕಲ್ರಿ. ಯಜಮಾನ್ರವ್ರು ಟವಲ್ ತೊಗೊಂಡು ಹೋಗ್ತಾರೆ. ಮೊನ್ನೆ ಒಂದು ಟವಲ್ ಇತ್ತಲ್ಲ, ಅದು ಬೆಳ್ಳಂದು, ಅದು ಎಣ್ಣೆ ಹಾಕ್ಲಿಕ್ಕೆ ಯೂಸ್ ಮಾಡಿದ್ನಲ್ರಿ, ಅದು ಹೊರಗೆ ಇಟ್ಟಿನಲ್ರಿ. ಚಾ ಕೊಡ್ತೀನಿ ರೀ, ಮೈ ತಕ್ಕೊತೀನಿ. ಆಯ್ಕರ್ರಿ.
काय करू?
<laughs> ಚಾ ಕುಡಿತ ನೋಡ್ರಿ ಫ್ರೆಂಡ್ಸ್. ಬರ್ರಿ, ನಾವು ಚಾ ಕುಡಾಮಿವ್ರಿ. ನಮ್ಮ ಮುಕ್ಕೊಂಡಾರ. ಚಾ ಸ್ನಾನ ಕುಡ್ಲಿತ್ತೀನಿ. ನಾ ರಾಜಗಿರಿ ಪಲ್ಯ ಪಾಣಿ ಹೊಡಿಬೇಕ್ರಿ. ಸಾಲಿ ಕಾಲೇಜ್ಗೆ ಹೋಗೋಣ ಅಂತ ಚಾ ಮಾಡೀನಿ ರೀ. ಆರೂವರೆ ಆಲತ್ರ ಬೆಳಿಗ್ಗೆ. ಕವ ಚಾಲೋ ಚಾಲೋ ಆತ ರೀ.
साडेसातला, सात वाजून पंचवीस मिनिटला.
ಸರಿ ಸರ್. ವಾಪಸ್ ರಿಟರ್ನ್ ಕದಿ?
साडे अकरा साडेबारापर्यंत.
ಹ್ಞೂ ಹ್ಞೂ ಬರ್ರಿ, ಚಾ ಕುಡಮ್ ಎಲ್ಲರೂ. ನಾ ತೋರಿಸ್ತೀನಿ ನಮ್ರಿ ನಮ್ಮ ಬಿದ್ದಾರ. ಹ್ಞೂ ಹ್ಞೂ ಏ ಊಟ್ರೇ, ಊಟಾರೇ, ಊಟಾರೇ, ಎದ್ದೇಳ್ರಿ, ಎದ್ದೇಳ್ರಿ. ಹ್ಞೂ, ಬಿದ್ದಾರ ನೋಡ್ರಿ ಹಾಸಿಗೆ ಹೊಸ ಮಂದಿ. ಏಯ್ ಸೋನು ರಾಣಿ, अजून झोपला?
ಇವ್ನಿಗೆ ಸಾಲಿ ಬಿಡ್ಲಿ ರಿಕ್ಷಾ ಕುಂದ್ರಿಸ್ಕೊಂಡಿದ್ದು ನೋಡ್ರಿ. ವಿಡಿಯೋದಾಗ ಬಾ ಅಂದ್ರೆ ಬರಲ್ಲ. हाय कर रे, हाय कर रे, असं काय करता?
चला रे चला.
हां
लोळा रडार.
हां, मग आमचं कामच त्याचे. ಇನ್ನು ಬಿಡ್ಲಿಕ್ಕೆ ಹೊಂಟಿದ್ರೆ ರಿಕ್ಷಾ ಸಿಗ್ತಾ ಗೊತ್ತಿಲ್ಲ. ಟೈಮರ ಆರೂವರೆ ಆಗ್ಯದ ಈಗ. ಮಾತಾಡಲ್ಲ ನೋಡ್ರಿ ಪಾರ್, ಮಾತಾಡಂದ್ರೆ ನಾಚಿಕೆ ಬರ್ತದ. ಅಕ್ಕ ತಮ್ಮ ಹೆಂಗಿದ್ದು ನೋಡ್ರಿ. ರೊಕ್ಕ ಮನೆಗೆ ಬಿಟ್ಟು ನೆನಪು ಹೊಂಟ. ಅವ್ರ ಮಮ್ಮಿ ರೊಕ್ಕ ಕೊಟ್ಟಾಗ ಹೊಗಳಾಗ ಪನ್ನಾಸ್ ರೂಪಾಯಿ ಅವ್ನಿಗೆ ರಿಕ್ಷಾ ಕೊಡು ಅಂತೇಳಿ. ಏನು ರೊಕ್ಕ ತೊಳಾರ್ದೇನೆ ಹೊಂಟಿದ ರಿಕ್ಷಾದಾಗ ಏನು ಹಲ್ಕಿತ್ತು ಕೊಡ್ಬೇಕಾಗಿತ್ತು ರೀ. ದಾಟ್ ಕಡಿಂದ.
मला मला
ಅವನೇ ನೆನಪಿಲ್ಲ ರೀ, ನನಗೆ ನೆನಪಿಲ್ಲ. ಮತ್ತೆ ವಾಪಸ್ ಹೊಂಟಿ ಮನೆಗೆ.
मला
ಹಸಿ ಎಲ್ಲ ರವಿ. ಹಾಂ, ಈಗ ರೀ ರಿಕ್ಷಾ ಸಿಗಲ್ಲ ಮುಂಜೆ ಮುಂಜಾನೆ ರಿಕ್ಷಾ ಕೊಡು ಅಂತ ಬಾ ಅಂದ್ರೆ ಯಾರು ಬರ್ಬೇಕು ರೀ ಫ್ರೆಂಡ್ಸ್? ನೀವು ಮುಂಜೆ ಮುಂಜಾನೆ ಶಾಲೆಗೆ ಹೊಲಕತ್ತಾರ. ಅದಕ್ಕೆ ಅವ್ರ ಮಮ್ಮಿ ಕೇಳ್ದ, ಸುಟ್ಟಿ ಮಾಡಿಸ್ತೀನಿ ಮೋಸಿ ಅಂದ. ಹಾಂ, ಇಲ್ಲ ಅಂತ ಹೇಳಿ ಸುಟ್ಟಿ ಸುಟ್ಟಿ ಮಾಡಂದ್ರು. ಅದಕ್ಕೆ ನಗಲಕತ್ತಾನ್ರಿ ಕಾಲೇಜ್ ಸುಟ್ಟಿ ಮಾಡಂದಿದ್ದಕ್ಕವ. ಹೊಂಟೇರಿ ಮನೆಗೆ ಸೀದಾ ವಾಪಸ್. ರಿಕ್ಷಾಗಳು ಸಿಗಲ್ಲಾಗ್ಯಾವ ಅಲ್ಲಿ. ಅದಕ್ಕೆ ಮನೆಗೆ ಹೊಂಟಿದಾರೆ. ಈಗ ಗಂದಲ ಹಾಕ್ತಾರೆ ನೋಡ್ರಿ ಎಲ್ಲರ ಮನ್ಯಾಗ. ಬೋಲ್ರಿ, ಬೋಲತ್ ರೇತು.
सुट्टी भेटलं.
ಸುಟ್ಟಿ ಬೇಟ್ಲ. ನಗು ಅಂಟದ್ರಿ ಫ್ರೆಂಡ್ಸ್, ಸುಟ್ಟಿ ಅದತ್ತೇಳಿ.
ಕೊಡಿ.
ಅಯ್ಯೋ, ಮೇಲೇಕಿರಿ.
उचलू आला.
ಇತಕ ನೋಡ್ರಿ ಫ್ರೆಂಡ್ಸ, ಈಗ ಆಟೋಮೆಟಿಕ್ ತಾನೇ ಬಂದಿನ ಫ್ಯಾನಿಗೆ ಬಿದ್ದು ಸತ್ ನೋಡ್ರಿ ಗುಬ್ಬಿ. ಯಾರ ನೋಡ್ರಿ ಫ್ರೆಂಡ್ಸ, ಆರೂವರೆ ಆಗ್ಯದ ನೋಡ್ರಿ.
चालया.
ಆರು ಪೌಣೆ ಸಾತ್ ಅಲ್ಲತ್ತ ಟೈಮ. ಆಟೋಮೆಟಿಕ್ ತಾನೇ ಬಂದು ಬಿದ್ದು ಸತ್ ನೋಡ್ರಿ ಗುಬ್ಬಿ. ಏನು ಮಾಡ್ತೀರಿ? ಇಲ್ಲ ಮನ್ಯಾಗ ಯಾವಾಗ ಭೀ ಇಲ್ಲಿ ಗುಬ್ಬಿಗಳು ಓಡಾಡ್ತಾವಲ್ರಿ, ಅಲ್ಲಿ ಕಾಣಿಸ್ತಿರ್ಬೇಕು ನಿಮ್ಗೆ. ಗುಬ್ಬಿಗಳು ಓಡಾಡ್ತಿರ್ತಾವಲ್ರಿ. ಇಲ್ಲಿ ಫ್ಯಾನ್ ಅದ ನೋಡ್ರಿ, ತಾನೇ ಆಟೋಮೆಟಿಕ್ ಬಂದು. ನಾವು ಫ್ಯಾನ್ ಹಚ್ಚಲ್ರಿ ಜಾಸ್ತಿ. ಈಗ ಇಲ್ಲಿ ಓಡಾಡ್ತದೆ ನೋಡ್ರಿ ಗುಬ್ಬಿ.
ಅಯ್ಯೋ.
ಬಂತು ನೋಡಿ ಒಂದೀಗ. ಹಿಂಗೆ ಅದು ಓಡಾಡಿ ಓಡಾಡಿನೇ ಇಲ್ಲಿ ಫ್ಯಾನಿಗೆ ಹತ್ತಿ ಬಿತ್ತು ನೋಡ್ರಿ.
ವ್ಲಾಗ್ ಮಾಡೋಣ ರೀ, ಅದಕ್ಕ ಬರಲ್ರಿ.
ಹೌದು ನೋಡಪ್ಪ.
ಫ್ಯಾನ್ ಹಚ್ಚಬೇಡ್ರಿ ಮುಂಜಾನೆ.
ಬೇಜಾರು ಜಾಳೆನಾ?
हा.
ಹಾಂ,
ಬೇಜಾರು.
ಹರ್ಟ್ ಜಾಳಿ, ಮನ್ಸಿಗೆ ಹರ್ಟ್ ಗೀತಕ್ಕ.
आता टाइम.
ಫ್ರೆಂಡ್ಸ್, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋಬೇಕ್ರಿ. ಕೆಟ್ಟದ ಏನೋ ಅಂತ ಅನ್ಕೋದಿಲ್ಲ. ಏನೇ ಆದರೂ ದೇವ್ರೆ ನೀನೇ ನೋಡ್ಕೊ ಅಂತ ಅನ್ನೋದು. ಹಿಡಿಯಪ್ಪ, ते काढ.
शेपडो पकडो का पकडो?
पकड रे ते मेले काय नाही त्याच्यामध्ये, पकड.
अरे आणि वांगा.
ए गबस रे, पकड.
स्पायडरमॅन हे काय?
ते साऊंड गे.
तोंड बघ. अरे विद्युत प्याला मुंगीला बी भेटतो.
ए सरक रे. उंदीर नाही.
रे ते.
नहीं, ए, जिंदा का है।
हाँ, जिंदा नहीं रे, गे असं करू नको, मला पण भीती वाटते. हां, कपडे ते पिलं ते नाही रे मेले.
उठला ना. मेला ड्राय तो.
हां, कपडे दे पिल्लू त्याला. काय पाहिजे? टावेल नाही का?
कुठं सोडवाला?
कपडे दे. चल, मी येते, चल बाहेर. ಒಯ್ದಲ್ಲಿ ಇದು ಮಾಡಿ ಬಂದೇವ್ರಿ ಫ್ರೆಂಡ್ಸ. ಭಾಳ ಮನ್ಸಿಗೆ ಇದಾಯಿತು, ಒಂದು ಜೀವ ಹೋಯ್ತಲ್ಲಪ್ಪ ಅಂಥೇಳಿ. ಅದು ಆಟೋಮೆಟಿಕ್ ತಾನೇ ಬಂದದ್ರಿ ಅದು, ನಾವೇನು ಬೇಕಂತ ಫ್ಯಾನ್ ಚಾಲೂ ಮಾಡಿಲ್ಲ ಏನಿಲ್ಲ. ಇಲ್ಲಾಂದ್ರೆ ಅದು ಇನ್ನೊಮ್ಮೆ ಏನು ಮಾಡ್ತೀರಿ, ಫ್ಯಾನ್ ಚಾಲು ಸ್ಟಾರ್ಟಿಂಗ್ ಚಾಲು ಮಾಡ್ಬೇಕಾದ್ರೆ ಗುಬ್ಬಿಗಳು ಕೂತಾವೆ. ಯಾಕಂದ್ರೆ ಕೂತಿರ್ತಾವೆ, ನಾವು ಆಟೋಮೆಟಿಕ್ ಚಾಲು ಮಾಡ್ದೆ ಅಂದ್ರೆ ಅವು ಸಾಯ್ತಾವಲ್ರಿ, ಹತ್ತಿ ಪಂಕಗಳು ಹತ್ತಿ. ಹಾಗಾಗಿ ನಾವು ಚಾಲು ಮಾಡೋಕಿನ್ನ ಮೊದಲೇ ನೋಡಿ ಮಾಡಿ ಚಾಲು ಮಾಡ್ತೀರಿ. ಅದು ಆಟೋಮೆಟಿಕ್ ತಾನೇ ಚಾಲುನೇ ಐತ್ರಿ ಅದು, ಹಂಗೆ ತಂತಾನೆ ಬಂದನೇ ಇದಾಯ್ತು ನೋಡ್ರಿ. ಏನೋ ಸಾವು ಸರ್ದು ಬಂದಂಗೆ ಅದ್ರ ಸನಿ ಬಂದಿತ್ತು ರೀ ಪಾಪ, ಏನು ಮಾಡ್ತೀರಿ. ಸೊ ಹಂಗೆ ಟೈಮ್ ಇಲ್ಲ ರೀ ಫ್ರೆಂಡ್ಸ್, ಪಟ್ ಪಟ್ ಅವ್ರಿಗೆ ಮೈ ತೊಳಿತೀನಿ, ಇದೆಲ್ಲ ತೆಗಿತೀನಿ, ಲೇಟ್ ಅಂತ ಕೆಲ್ಸಕ್ಕೆ ಹೋಗ್ಬೇಕಲ್ರಿ ಫ್ರೆಂಡ್ಸ್. ನಾನು ಡ್ರೆಸ್ ಹಾಕೊಂಡಿನಿ ರೀ, ಹೋಗ್ಬೇಕು ಕೆಲ್ಸಿಗೆ, ಲೇಟ್ ಆಗ್ಲತ್ತದ. ರಾಜಗಿರಿ ಪಲ್ಯ ಮಾಡೀನಿ ರೀ, ಈ ಕಡೆ ಗರಗಟ್ಟಿ ಮಾಡೀನಿ, ಈ ಕಡೆ ಇವ್ರಿಗೆ ಮೈ ತೊಳೆದಿನಿ, ಚಹಾ ಕುಡ್ಲಿಕತ್ತಾನ. ಈಗ ಇವ್ರಿಗೆ ಮೈ ತೊಳೆದು ಬಿಟ್ಟಿನಿ, ಅಷ್ಟು ಮಂದಿ ಮೈ ತೊಗೊಂಡಾರ. ಏ ಪಿಲು ಗ್ಲಾಸ್ ತೊ ಹಾಲಕ್ಕಂತ ತೊಂಬಾಲಿ. ನಾ ಬರ್ಲಕ್ ಬನ್ನ ಬರ್ಲಕ್ ಚಪಾತಿ ಮಾಡ್ಬೇಕು, ಬರ್ಲಕ್ ಲೇಟ್ ಆಗ್ತಲ್ರಿ. ಹಂಗಾಗಿ ಬಂದ್ರೆ ಮೈ ತೊಳಿಕ್ ತೊಳೆದಾಗಲ್ರಿ ಅವ್ರಿಗೆ, ಈ ಕಡೆ ಮೈ ತೊಳೆದಾಗಲ್ರಿ ಅವ್ರಿಗೆ. ಅದಕ್ಕಾಗಿ ನೀವು ತೊಳೆದು ಬಿಟ್ಟು ಹೋಗ್ತೀನಿ, ಬರ್ರ ಮತ್ತೆ ತಯಾರು ಮಾಡಿ ಅದು ಕಳ್ತೀನಿ ರೀ. ನಾನು ಹೋಗಿ ಬರ್ತೀನಿ. ಕೊಡು ಫ್ರೆಂಡ್ಸ್. ಕೆಲ್ಸದಿಂದ ಬಂದೀನಿ, ಚಪಾತಿ ಮಾಡ್ಲಿಕ್ಕೆ ನಿಂತು ನೋಡ್ರಿ, ಲೇಟ್ ಆಗ್ಲತ್ತ. ಈ ಕಡೆ ಚಪಾತಿ ಮಾಡ್ಲತ್ತೀನಿ. ಲೈ ಹಸ್ತೆ ಈಗ ಅವ್ರು ಹಂಗೆ ಈ ಕಡೆ ಊಟ ಮಾಡತ್ತಾರ ನೋಡ್ರಿ. ಈ ಕಡೆ ಬಿಸಿ ಬಿಸಿ ಚಪಾತಿ ಮಾಡ್ಲಕತ್ತೀನಿ ನಾನು. ಈಗ ಸಾಲಿಗೆ ಹೋಗ್ತಾರ, ಲೇಟ್ ಆಗ್ತದ ಅವ್ರಿಗೆ. ಸ್ಕೂಲ್ ಡ್ರೆಸ್ ಅವತ್ತು ಅನ್ಕೊಂಡಿದ್ರಿ, ಕಲರ್ ಡ್ರೆಸ್ ಅವತ್ತು. ಗುರುವಾರ ಮತ್ತು ಅವ್ರನ್ನ ಬರ್ತನ ಕಳೆದು ಕಲರ್ ಡ್ರೆಸ್ ಹಾಕೊಂಡು ಹೋಗ್ತಾರೆ. ಊಟ ಮಾಡ್ರಿ, ಊಟ ಮಾಡ್ರಿ, ಚಪಾತಿ ಮಾಡ್ತೀನಿ, ಲೇಟ್ ಆಗ್ತದೆ. ಪಟ್ ಪಟ್ ಅವ್ರ ಸಾಲಿ ಕಳ್ಸ್ಬೇಕಲ್ರಿ. ಇದು ರೀ ಫ್ರೆಂಡ್ಸ್, ನಮ್ಮ ಇಜ್ಜುಗ್ ನೋಡ್ರಿ, ಆ ಸಾಲಿ ಸ್ಟಾರ್ಟ್ ಆಗಿನೇ ಒಂದು ತಿಂಗಳಾಯ್ತು. ಇವತ್ತು ಬಟ್ಟೆ ಕೊಟ್ಟಾರ, ನಿಮ್ಮ ಮನೆ ಮನೆ ಕೊಟ್ಟಾರಲ್ರಿ. ಏ ಚಡ್ಡಿ ಹರ್ಸ್ಕೊಡ್ತಿದಿ, ಹೆಂಗೆ ಕಾಣತ್ತಿದ್ ವಿಜ್ಜು? ಸಾಲಿ ತಯಾರಾಗ ರಿಕ್ಷಾ ಅಂಕಲ್ ಬರ್ತಾರೆ. ವಿಜ್ಜು ವಿಜ್ಜು ಹೆಂಗೆ ಕಾಣತ್ತಿದಿ ಹೇಳು, ಸೂಪರ್ ಇದಿ?
ಬ್ಯಾಗ್ ಬ್ಯಾಗ್ ಎಲ್ಲ ಮೋಲ್ಸುಚ್ಚ.
ಕಮೆಂಟ್ ಹಾಕ್ರಿ ಏನು ಹೇಳಪ್ಪ, ಹೇಳಪ್ಪ, ಕಮೆಂಟ್ ಹಾಕ್ರಿ ಏನು, ಸೂಪರ್ ಕಾಣತ್ತೀನಿ ರೀ ಏನು, ಸೂಪರ್ ಕಾಣತ್ತೀನಿ ರೀ ಏನು. ಮಾತಾಡಲ್ಲ ಅವ್ರ ಜೊತೆನಿ ಕಟ್ಟಿ ಮಾಡಿದಿ ನೋಡ್ರಿ ಹಂಗೆ ಕಾಣತ್ತಾರ. ಈ ಕಡೆ ಬಾ, ಈ ಕಡೆ.
ಇವು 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 ಎಲ್ಲಿಗೆ ಹೊಂಟದೆ ಎಲ್ಲಿಗೆ ಹೊಂಟದೆ? ಅವ್ವ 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 ವಿಜ್ಜು. ಫ್ರೆಂಡ್ಸ್, ಅದೇನು ನೋಡ್ತೀರಿ ನಮ್ಮ ಮನೆ ಹಾಲತ್ ನೋಡ್ರಿ. ಅಲ್ಲಿದಲ್ಲಿ ಇದೊಂದು ಬಟ್ಟೆ, ಇಲ್ಲಿದಿಲ್ಲಿ ಇದಿಷ್ಟು ಭಾಂಡೆ ನೋಡ್ರಿ. ಮನೆ ನೋಡ್ರಿ ಹ್ಯಾಂಗೆ ಆಗ್ಯದ. ಇವ್ರು ಸಾಲಿಗೆ ಕಳ್ಸ ಎಲ್ಲ ಮಾಡ್ಕೋತೀನಿ ರೀ. ಈಕಿ ರಾಣಿ ನೋಡ್ರಿ, ಈಕಿ ಬಟ್ಟೆ ಒಗದಾಡ್ರಿ. ನಾವು ಕೆಲ್ಸದಿಂದ ಬರತನ ಇದಿಷ್ಟೆಲ್ಲ ಅಡುಗೆ ಮಾಡಿನಲ್ರಿ. ಈಗ ಇವ್ರಿಗೆ ಸಾಲಿಗೆ ಹೋಗತನ ನಂಗೆ ಏನೂ ಆಗಲ್ಲ. ಈಗ ಅವ್ರು ಹೊಂಟಾರ. ಈಗ ಅವ್ರು ಹೋದ್ಮ್ಯಾಗ ಇದು ಎಷ್ಟೆಲ್ಲ ಮಾಡ್ತೀನಿ ರೀ. ಅಮ್ಚ ಮಮ್ಮಿ ಮಾಮಿ ಕಾಯ್ ಕರ್ತೈತೆ ಅಂತತೇನೆ ಆನ ಕಾಯ್ ಕರ್ತೈತೆ ಅಮ್ಚ ಮಾಮಿ ಮನ. ಇದೆಲ್ಲ ತೆಗಿಬೇಕ್ರಿ ಫ್ರೆಂಡ್ಸ್. ಚಪಾತಿ ಮಾಡ್ಕೊತೀನಿ ನಾನು, ಇದೆಲ್ಲ ಸಾಫ್ ಮಾಡ್ಕೊತೀನಿ. ಈಗ ಇವ್ರು ರಿಕ್ಷಾದಾಗ ಬರ್ತಾರೆ ಈಗ. ನೀವು ಹೋರಿ, ನೀವು ಹೋದ್ಮಾಗ ಮನೆ ಸ್ವಚ್ಛ ಮಾಡ್ತೀನಿ ಎಲ್ಲ. ನಮ್ಮ ಮೌಸಿನೂ ಬಂದರು ನೋಡ್ರಿ, ಊಟ ಮಾಡಂದ್ರು ಒಲ್ಲೆ ಅಂದ್ರೆ ಅದಕ್ಕೆ ಅವ್ರಿಗೆ ಚಪಾತಿ ಪಲ್ಯ ಸಾಂಬಾರು ಅದೆಲ್ಲ ಡಬ್ಬ ಮಾಡಿ ಕಟ್ಲಕತ್ತೀನಿ ರೀ. ಅವ್ರೇನೋ ಮೈ ತೊಗೊಂಡಿದ್ದಾರೆ, ಮನೆಗೆ ಹೋಗಿ ಮೈ ತೊಗೊಂಡು ಊಟ ಮಾಡ್ತೀನಿ ಅಂದರು. ಅದಕ್ಕೆ ಟಿಫನ್ ಬಾಕ್ಸ್ ಕಟ್ಲಿ ಅದು ಅವರಿಗೆ. ಡಬ್ಬ ನಿನ್ನೆ ತು ಕುಂದ್ರಸಿ ನೋಡ್ರಿ ನಮ್ಮ ಪಿಲ್ಲು ತೆಳಗಿಂದ್ರ ಕುಂದ್ರಸ್ರಿ. ಹಿಂಗೆ ಕುಂದ್ರಲ್ಲ ಅದಕ್ಕೆ.
ಹ್ಞೂ
ಇಲ್ಲ
ಡಬ ಅರ್ಧ ಬಜೆ ಇದೆ ನೋಡಿ.
ಚಲ್ ಚಲ್ ಹೊಂಟಾರ ನೋಡ್ರಿ ಫ್ರೆಂಡ್ಸ್ ಮನೆಗೆ. ಏ ಬಂದ್ಕಾರ ತುಜಾ ಈಗ ಬಂದಾರ ನೋಡಿ, ಡಬ್ಬ ಕಟ್ಕೊಂಡು ಹೊಂಟಾರ ಈಗ.
ಏ तू ಬ್ಯಾಗ್ ಘೆ ರೇ.
ಬ್ಯಾಗ್.
ಅತಿ ಸೋನಿ ಗೆ ತೂ ಬ್ಯಾಗ್ ಘೆ ತೂ. ಈಗ ಪಾಳೆ ಟಕ್ಕಿ ಹೋಗಿ ಹೋಗ್ಬೇಕಲ್ಲ.
ಬಾಯ್.
ಇಲ್ಲಿ ಇಲ್ಲಿ ಇರ್ತ ಪಾಂಡೆಗೆ.
ವೀಸ್ ರೂಪಾಯಿ ತೋತ್ರಿ ಒಬ್ರಿಗೆ.
ಇಲ್ಲಿ ವೀಸ್ ರೂಪಾಯಿ ವೀಸ್ ಅಂದ್ರೆ ವೀಸ್ ಅಂದ್ರೆ ಸಾತ್ ರೂಪಾಯಿ ಹಿಡಿ, ಪಂದ್ರ ಅಂದ್ರೆ ಪಂಚಾಯತ್ ಆಯ್ತು.
ಹ್ಞೂ, ಪಂದ್ರ ಪಂದ್ರ ಕೊಡ್ರಿ.
ಆ ಕಡೆ ಮತ್ತೆ ಪದ ಶಂಬರ್ ರೂಪಾಯಿ ಮನೆಗೆ ಹೋಯ್ತ ನೋಡಕ್ ಹೋಗ್ತಿ ಬಿಡ್ತ ಮಾತಾಡ.
ನಂಬರ್ ಸರಿ.
ಹಾಂ ಕೇಳ್ತ ಶಂಬರ್ ರೂಪಾಯಿ ಹೋಯ್ತಂದ್ರ ಮತ್ತೆ ಅದಕ್ಕೆ.
ನಿಮ್ಮ ಮನೆ ರೀ ಇಲ್ಲಿದು ನೀವು ಅದು ಯಾವ್ದಾದ ರೀ ನಿಮ್ಮ ಆ ಏನೇ ಕೇಳಿದ್ರೆ ಅಷ್ಟೇ ನಿಮ್ಗೆ ಎಷ್ಟು ತೊಗೋತಾರ ಅಂದ್ರೆ ಇಪ್ಪತ್ತು ರೂಪಾಯಿ ತೊಗೋತಾರೆ.
ಹ್ಞೂ
ಅಲ್ಲಿದ್ದು ಇಪ್ಪತ್ತು ರೂಪಾಯಿ ತೊಗೋತಾರೆ. ನೀವು ಮೂರು ಮಂದಿ ಹೋಗ್ಬೇಕಲ್ರಿ. ಹಾಂ, ಅದು ಬರೋಬರಿ.
ಹಾಂ ಮತ್ತೆ ಶಂಬರ್ ರೂಪಾಯಿ ಮನೆಗೆ ಹೋಯ್ತೇವು ನೋಡು.
ಹ್ಞೂ, ಶಂಬರ್ ರೂಪಾಯಿ. ಹ್ಞೂ, ನಾವು ಒಬ್ಬಾಕಿ ಹೇಳ್ತೀವಿ.
ಕೇಳ್ತೇನೆ ಅದು ಏನಾಗ್ತದ. ಏ ದರ್ಗಾ ಕೊಡ್ರಿ.
ಹ್ಞೂ,
ಏ ಬ್ಯಾಗ್ ಸಲ ಬರ್ಲಿ ಲಕ್ಷ್ಮಿ.
ಬಾಯ್ ಕರ್ ಸರ್. ಹ್ಞೂ ಹ್ಞೂ, ಬಾಯ್ ಕರ್.
ಬಾಯ್. ಬಾಯ್.
ನಾಲ್ಕು ನಾಲ್ಕು ತನ ಬರಲ್ಲ ರೀ ದುಕಾನದ.
ಆಡು ಆ ಕಾಗದ ಪತ್ರ ಚಲೋ ಇಡು. ಜ ಜವು ಫೋನ್ ಹಚ್ಚಕತ್ತು ಕುಪ್ಪನ ಜವು ಕೊಡ್ತಾನ ತಾನೇ ತಂದು ಜವು ರೊಕ್ಕ ಹಾಕತ್ತ ಅವನಿಗೆ.
ಇಟ್ಟೇನ್ರಿ ಇದ್ರ ಹಾಕಿ. ಹ್ಞೂ ಹ್ಞೂ
ಮೊನ್ನೆ ಅಂದು ಅಳಿಸ್ಕೊಂಡು ರೊಕ್ಕ ಜವು ಹಚ್ಬಿಡ್ತಾನ. ಹ್ಞೂ
ಆಯ್ತು.
ಆ ಜವು ಕುಪನ್ ಕೊಡ್ಲೇ ನೀ ರೊಕ್ಕ ಕೊಟ್ಲ ನಾ ಕೊಡ್ತೀನಿ ಆರ್ಡರ್ ಮಾಡಿ ಪಾಸ್ ಅವನಿಗೆ ಜವು ಕುಪನ್ ಆಡ್ಕಚ್ಚಿದಾನೆ.
ಹಾಂ, ಇಲ್ಲ ಮತ್ತು ಅವ ಕೊಡೋದು ಕೊಡಲ್ಲ.
ಅಂದ್ರೆ ನಾ ರೊಕ್ಕ ಕೊಟ್ಟೆ ತಾನೇ ಜಕ್ಕೊಂಡು ಕೊಡ್ತಾನ.
ಹಾಂ, ತಾನೇ ಕೊಡ್ತಾನೆ. ಹ್ಞೂ, ಅದಕ್ಕೆ ಕರೆ ಬಿಡ್ರಿ.
ಹಾಂ ಕುಪನ್ ಕೊಡ್ಬೇಕಾಗ್ತದ ಅವನಿಗೆ.
ಹ್ಞೂ,
ನಾನು ತಮ್ಮ ಕುಪನ್ ಕೊಡೋಣ ನಾ ಅವ್ರಿಗೆ ಕೊಡ್ತಾರೆ ಅಮ್ಮ ಮಾತಾಡಿದ್ರೆ ಆ ಬಾಂಡೆ ತರಬೇಕು ನಮ್ಗೆ ಅಲ್ಲಿ ಕರಿ ಅವ್ನು ಬರ್ತಾನ ಮತ್ತೆ.
ಬರ್ತಾನೆ. ಆಯ್ತು ರೀ. ಒಟ್ಟು ಅದಕ್ಕೆ ಬಾಂಡೆ ಬಂದ್ರೆ ಸಾಕು ನಮಗೆ.
ಬರ್ತಾನೆ.
ಹಾಂ ಹಾಂ ಹಾಂ, ನೀವು ಯಾಕೆ ಅಲ್ಲಿ ಸಿಗುತ್ತಾವ ನೋಡ್ರಿ ಮುಂದೆ ರಿಕ್ಷಾ.
ಹೋಲಿ ಹೋಗಿ. ಹಾಂ ಸಿಗ್ತಾವ ನೀವು.
ಹಾಂ ಹಾಂ ಹಾಂ, ಇವಕ್ಕ ದುಕಾನ್ ಕೊಂಡು ಬರ್ತೈತೆ. ಏ ಬಾಯ್ ಕರೆ ರವಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಪೂಜಾ ಮತ್ತು ನಮ್ಮ ಗುಬ್ಬಿ ಒಂದು ತೀರ್ಕೊಂಡು ಹೋಯ್ತು, ಅದೊಂದು ಬೇಜಾರಿ. ನಮ್ಮ ಅಕ್ಕ ತಮ್ಮನ ಕಾಮಿಡಿ, ಮನೆಯಾಗೆಲ್ಲ ಕಾಮಿಡಿ ಕೆಲಸ ಇಷ್ಟ ಆದರೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ್, ಮುಂದಿನ ಬ್ಲಾಗ್ ಸಿಗಮ್ರಿ.